ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ರಮ್ಯಾ. ಸೊ ಗಾಯ್ಸ್, ಇಂದಿನ ಒಂದು ವಿಡಿಯೋದಲ್ಲಿ ಮೇಯ್ನಾಗಿ ನಾನು ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಯಾಕೆ ವಾಟರ್ ಮ್ಯಾನಿಫೆಸ್ಟೇಷನ್ ತುಂಬ ಪವರ್ಫುಲ್ ಇದೆ, ಅದು ಯಾಕೆ ತುಂಬ ಬೇಗ ವರ್ಕ್ ಆಗುತ್ತೆ ಅಂತ ವಿಶೇಷತೆ ಅಂತಕ್ಕಂಥದ್ದು ನೀರಿನಲ್ಲಿ ಏನಿರುತ್ತೆ, ಸೊ ಇದೆಲ್ಲದರ ಒಂದು ಉತ್ತರವನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಈ ಟೆಕ್ನಿಕ್ಕಿಂದ ನಿಮಗೆ ತುಂಬಾ ಅನುಕೂಲ ಅಂತಕ್ಕಂಥದ್ದು ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಯಾಕೆ ವಾಟರ್ನ ನಾವು ಅಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತ ನೋಡೋದಾದರೆ, ಸಿ ಹಳೆ ಕಾಲದಲ್ಲೂ ಸಹ ನಮ್ಮ ಋಷಿ ಮುನಿಗಳು ತಪಸ್ಸಿಗೆ ಕೂತಾಗ ಅವರ ಒಂದು ಪಕ್ಕದಲ್ಲಿ ಒಂದು ಏನೋ ಆ ಒಂದು ಕುಂಡಲದಲ್ಲಿ ಒಂದು ನೀರನ್ನು ಇಡ್ತಾಯಿದ್ರು, ರೈಟ್? ಸೊ ಯಾವುದೇ ಹೋ ವಿಚಾರಕ್ಕಾಗಿರ್ಬೋದು, ಎಲ್ಲೇ ಅವರು ಟ್ರಾವೆಲ್ ಮಾಡ್ತಾ ಇರ್ಬೋದು, ಅದನ್ನು ಅವ್ರ ಜೊತೆಗೇನೆ ತೊಗೊಂಡು ಹೋಗ್ತಾಯಿದ್ರು. ಸೊ ಈ ಈ ವಿಚಾರ ಎಷ್ಟೋ ಜನಕ್ಕೆ ಗೊತ್ತಿದೆ, ಬಟ್ ಕೆಲವ್ರಿಗೆ ಆ ಒಂದು ಅರ್ಥ ಏನು ಅಂತ ಗೊತ್ತಿರೋದಿಲ್ಲ. ಸಿ ನೀರಿನಲ್ಲಿ ನಾವು ಕುತ್ಕೊಂಡು ಮೆಡಿಟೇಷನ್ ಅಥವಾ ನಾವು ಏನು ತಪಸ್ಸು ಮಾಡ್ತಾ ಇರ್ತೀವಿ, ಅದರ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಆ ನೀರಿನಲ್ಲಿ ತುಂಬ ಪಿಕ್ ಆಗಿರುತ್ತೆ. ಸೊ ಆ ಒಂದು ವಾಟರ್ ಏನಿದೆ, ನೀರು ಇಟ್ಕೊಂಡಿರ್ತಾರೆ, ಅದಕ್ಕೆ ತುಂಬಾ ಒಂದು ಶಕ್ತಿ ಅಂತಕ್ಕಂಥದ್ದು ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ನಾವು ಸಹ ಈ ಒಂದು ಟೆಕ್ನಿಕನ್ನು ಬಳಸ್ಕೊಂಡು ವಾಟರ್ ಮ್ಯಾನಿಫೆಸ್ಟೇಷನ್ ಮುಖಾಂತರ ನಮ್ಮ ಒಂದು ಡಿಸೈರ್ಸ್, ಕೋರಿಕೆ ಏನಿದೆ ಅದನ್ನು ನೆರವೇರಿಸ್ಕೋಬಹುದಾ ಅಂತಂದರೆ ಎಸ್, ಖಂಡಿತವಾಗ್ಲೂ ನೆರವೇರಿಸ್ಕೋಬೋದು ಅಂತಲೇ ಹೇಳ್ತೀನಿ. ಸೊ ನಾನು ನಿಮ್ಮ ಜೊತೆ ಕೆಲವೊಂದು ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಯಾವ ಥರ ಮಾಡಬೇಕು, ಯಾವ ಒಂದು ಟೆಕ್ನಿಕ್ಸ್ನ ಯೂಸ್ ಮಾಡಿದ್ರೆ ನಿಮಗೆ ತುಂಬ ಶೀಘ್ರ ಫಲ ಅಂತಕ್ಕಂಥದ್ದು ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಇರುತ್ತೆ. ಸೊ ಖಂಡಿತ ವಿಡಿಯೋವನ್ನು ಕೊನೆತನಕ ನೋಡಿ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ನೀರಿಗೆ ಒಂದು ಶಕ್ತಿ ಇದೆ. ಸೊ ಆ ವಾಟರ್ ಮಾಲಿಕ್ಯೂಲ್ಸ್ ಅಂತ ನಾವು ಏನು ಹೇಳ್ತೀವಿ, ಒಂದು ಸೈಂಟಿಫಿಕ್ ಆಗಿ ನಾವೇನಾದರೂ ರೀಸನ್ನ ಹುಡ್ಕೋದಾದರೆ ನೀರಿನ ಒಂದು ಅಂಶ ಏನಿದೆ ಅದನ್ನು ನಾವು ಬ್ರೇಕ್ ಡೌನ್ ಮಾಡ್ತಾ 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 ಒಂದು ಸೈನ್ಸ್ ರೂಪದಲ್ಲಿ ನೋಡ್ಬೇಕಂದ್ರೆ ಆಟಮ್ಸ್, ಮಾಲಿಕ್ಯೂಲ್ಸ್ ಆ್ಯಂಡ್ ಈ ಒಂದು ಐಸ್ ಹೇಗೆ ನೀರಾಗಿರುತ್ತೆ ಆ್ಯಂಡ್ ಅದೇ ನೀರು ಹೇಗೆ ಮಂಜು ಕಟ್ಟುತ್ತೆ ಆ್ಯಂಡ್ ಅದೇ ಹೇಗೆ ಸ್ಟೀಮ್ ಆಗುತ್ತೆ. ಸೊ ವಾಟರ್ ಅದೇನೆ, ನೀರು ನೀರೇನೆ, ಬಟ್ ಅದಕ್ಕೆ ಬೇರೆ ಬೇರೆ ಆದ ಒಂದು ಫಾರ್ಮ್ಸ್ ಅಂತಕ್ಕಂಥದ್ದು ನಾವು ಮಾಡ್ಬೋದು, ರೈಟ್? ಸೊ ಹಾಗಿದ್ರೆ ಡಾಕ್ಟರ್ ಎಮೋಟೋ ಅನ್ನೋರು ಒಂದು ವಿಶೇಷವಾದ ಒಂದು ಎಕ್ಸ್ಪರಿಮೆಂಟನ್ನು ಮಾಡ್ತಾರೆ. ಯಾಕೆ ಎಕ್ಸ್ಪರಿಮೆಂಟ್ ಮಾಡ್ತಾರೆ ಅಂದರೆ, ನಾವು ಆಡುವ ಮಾತಿನಿಂದ ಆ ನೀರಿನ ಮೇಲೆ ಏನಾದರೂ ಪರಿಣಾಮ ಅಂತಕ್ಕಂಥದ್ದು ಆಗತ್ತಾ ಅಂತ ಪರೀಕ್ಷೆ ಮಾಡಲಿಕ್ಕೆ. ಸೊ ಅವರ ಒಂದು ಪರೀಕ್ಷೆಯಲ್ಲಿ ಗೊತ್ತಾಗ್ತಕ್ಕಂಥ ವಿಚಾರಗಳೇನಪ್ಪ ಅಂದರೆ, ಒಂದು ಗ್ಲಾಸ್ ಆಫ್ ನೀರನ್ನ ತಗೊಂಡು, ಗಾಜಿನ ಲೋಟದಲ್ಲಿ ಒಂದು ಗಾಜಿನ ನೀರನ್ನು ತಗೊಂಡು ಅವರು ಒಳ್ಳೆ ಮಾತನ್ನು ಆಡೋದಕ್ಕೆ ಶುರು ಮಾಡ್ತಾರೆ. ಓಕೆ, ನಾನು ತುಂಬ ಬ್ಯೂಟಿಫುಲ್ ಆಗಿದ್ದೀನಿ, ನಾನು ಸಕ್ಸಸ್ಫುಲ್ ಆಗಿದ್ದೀನಿ, ಏನೋ ನನಗೆ ಎಲ್ಲ ಅಬಂಡೆನ್ಸ್, ಪ್ರಾಸ್ಪ್ಯಾರಿಟಿ ಎಲ್ಲ ಇದೆ, ಚೆನ್ನಾಗಿದೆ ಅಂತ ತುಂಬಾ ಒಂದು ರೀತಿ ಹೇಳಬೇಕಾದ್ರೆ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಆ್ಯಂಡ್ ಅದನ್ನೇ ಫ್ರೀಸ್ ಮಾಡ್ತಾರೆ, ಅಂದರೆ ನೀರನ್ನು ಮಂಜಿಗೆ ಕನ್ವರ್ಟ್ ಮಾಡ್ತಾರೆ. ಸೊ ಐಸ್ ಫಾರ್ಮ್ ಕನ್ವರ್ಟ್ ಮಾಡಿದಾಗ ಅವ್ರು ಮೈಕ್ರೋಸ್ಕೋಪಿಕಲ್ಲಿ ಆ ಒಂದು ಮಾಲಿಕ್ಯುಲರ್ ಸ್ಟ್ರಕ್ಚರ್ನ ಅಬ್ಸರ್ವ್ ಮಾಡಿದಾಗ ಅವ್ರಿಗೆ ಕಂಡು ಬಂದಂಥ ವಿಚಾರ ಏನಪ್ಪ ಅಂದರೆ, ಒಂದು ಬ್ಯೂಟಿಫುಲ್ ಪ್ಯಾಟ್ರನ್, ಒಂದು ಹೂವಿನ ಆಕಾರದಲ್ಲಿ ಪ್ಯಾಟ್ರನ್ ಅಂತಕ್ಕಂಥದ್ದು ಆ ಮಾಲಿಕ್ಯೂಲಲ್ಲಿ ಫಾರ್ಮ್ ಆಗಿರುತ್ತೆ. ಸೊ ಇದರಿಂದ ಏನು ಅರ್ಥ ಮಾಡ್ಕೊಂಡ್ರು ಅಂದರೆ, ನಮ್ಮ ಏನು ಮಾತನ್ನು ಆಡ್ತೀವಿ ಆ ನೀರಿಗೆ ಆ ಎನರ್ಜಿ ಅಬ್ಸರ್ವ್ ಮಾಡುವಂಥ ಶಕ್ತಿ ಇದೆ. ಇದೇ ಥರ ಎಕ್ಸ್ಪೆರಿಮೆಂಟು ಅವ್ರು ಇನ್ನೊಂದು ಫಾರ್ಮಲ್ಲಿ ಮಾಡಿದ್ರು. ಯಾವ ಥರ ಅಂದರೆ, ಇನ್ನೊಂದು ಗಾಜಿನ ಲೋಟದಲ್ಲಿ ನೀರನ್ನ ತೊಗೊಂಡು ಕೆಟ್ಟ ಮಾತುಗಳನ್ನು ಆಡೋಕೆ ಶುರು ಮಾಡಿದ್ರು. ಫೇಲ್ಯೂರ್, ಆಮೇಲೆ ಏನೋ ದುಡ್ಡು ಸಿಗಲ್ಲ, ತುಂಬಾ ಪುವರ್ ಆಗಿರ್ತಾರೆ, ಈ ಫೇಲ್ಯೂರ್ ಆಗ್ತಾರೆ, ಈ ಥರ ತುಂಬಾ ಒಂದು ನೆಗೆಟಿವ್ ನೆಗೆಟಿವ್ ಬೈಗುಳ ಏನೋ. ಸೊ ಈ ಥರ ವಿಚಾರವನ್ನು ಮಾತಾಡಲಿಕ್ಕೆ ಶುರು ಮಾಡಿದ್ರು. ಮತ್ತು ಅದೇ ಐಸ್ನ ಫ್ರೀಸ್ ಮಾಡಿ ನೋಡಿದಾಗ ಆ ಒಂದು ಪ್ಯಾಟ್ರನ್ ಹೇಗಪ್ಪ ಆಯಿತು ಅಂದರೆ ತುಂಬ ರ್ಯಾಂಡಮ್ ಆಗಿತ್ತು. ಸೊ ಇದರಿಂದ ಏನು ಗೊತ್ತಾಗುತ್ತೆ, ನಾವು ಒಳ್ಳೆ ಮಾತಾಡಿದ್ರೂ ಆ ಒಂದು ಎನರ್ಜಿ ಪಿಕ್ ಆಗಿರುತ್ತೆ. ಜೊತೆಗೆ ನಾವು ಚೆನ್ನಾಗಿ ಮಾತಾಡದೆ ಏನೋ ಒಂದು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು ಆ ಎನರ್ಜಿ ಸಹ ನೀರಲ್ಲಿ ಪಿಕ್ ಆಗಿರುತ್ತೆ. ಸೊ ಈ ಥರ ಡಾಕ್ಟರ್ ಎಮೋಟೋ ಅವರು ಈ ಒಂದು ಎಕ್ಸ್ಪರಿಮೆಂಟ್ ಮುಖಾಂತರ ನಮಗೆ ತಿಳಿಸ್ಕೊಡ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ನೀರಿಗೆ ನಮ್ಮ ಸುತ್ತಮುತ್ತ ಏನು ನಡೆಯುತ್ತೆ ಅದನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ನೋಡಿ, ಕೆಲವರು ಒಬ್ಬರು ಮನೆಗೆ ಹೋದರೆ ನೀರು ಸಹ ಕುಡಿಯೋದಿಲ್ಲ, ಯಾಕಂದರೆ ಅವರ ಮನೆ ಎನರ್ಜಿ ಪಿಕ್ ಆಗುತ್ತೆ ಅನ್ನೋ ಒಂದು ವಿಚಾರವಾಗಿ, ರೈಟ್? ಸೊ ಈ ಥರ ಸುಮಾರು ವಿಚಾರಗಳಂತಕ್ಕಂಥದ್ದು ನಮ್ಮಲ್ಲಿ ಪ್ರತಿನಿತ್ಯ ನಡೀತಾ ಇರುತ್ತೆ. ಆ್ಯಂಡ್ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ನಾವು ಕೆಲವೊಮ್ಮೆ ನೆಗೆಟಿವ್ ನೀರನ್ನು ಸಹ ಸೇವನೆ ಮಾಡೋದ್ರಿಂದ ಅದು ನಮ್ಮ ಆರಾ ಮೇಲೆ ಸಹ ಅದು ಇಂಪ್ಯಾಕ್ಟ್ ಆಗ್ತಾ ಇದೆ. ಮೂನ್ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡೋದು ಹೇಗೆ? ಸೊ ಈಗ ನಾನು ಆಲ್ರೆಡಿ ನನ್ನ ಹಳೆಯ ವಿಡಿಯೋನಲ್ಲಿ ಒಮ್ಮೆ ತಿಳಿಸ್ಕೊಟ್ಟಿದ್ದೇನೆ ಮೂನ್ ವಾಟರ್ ಹೇಗೆ ಮಾಡೋದು ಅಂತ. ಸೊ ವೀಕ್ಷಕರು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನಿಮಗಾಗಿ ನಾನು ಮತ್ತೆ ಹೇಳ್ತೇನೆ. ಸೊ ಮೂನ್ ವಾಟರ್ ಏನಪ್ಪ ಅಂತಂದರೆ ಹುಣ್ಣಿಮೆಯ ದಿವಸ, ಓಕೆ, ಹುಣ್ಣಿಮೆಯ ದಿವಸ ನೀವೇನು ಮಾಡಬೇಕಂದ್ರೆ ಒಂದು ಗಾಜಿನ ಬಾಟಲ್ ಅಥವಾ ಒಂದು ಗಾಜಿನ ಲೋಟ ಯಾವುದಾದ್ರೂ ಸರಿ, ಆ ಒಂದು ಗಾಜಿನ ಲೋಟ ತಗೊಂಡು ಆ ಹುಣ್ಣಿಮೆಯ ಬೆಳಕಲ್ಲಿ ಆ ಬಾಟಲ್ ಅಥವಾ ಆ ಒಂದು ಗಾಜಿನ ನೀರನ್ನು ಇಡಬೇಕಾಗತ್ತೆ. ಆ್ಯಂಡ್ ನಿಮಗೆ ಏನು ಆಸೆ ಆಕಾಂಕ್ಷೆಗಳು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ನಿಮಗೆ ತುಂಬ ಒಂದು ಆಸಕ್ತಿ ಇರುತ್ತೆ, ಅದನ್ನು ಒಂದು ಪೀಸ್ ಆಫ್ ಪೇಪರ್ ಮೇಲೆ ಅದನ್ನು ಬರಿಬೇಕಾಗತ್ತೆ. ಬರೆದ ನಂತರ ಆ ಒಂದು ಚಂದ್ರನ ಬೆಳಕಲ್ಲಿ ಆ ಒಂದು ಬಾಟಲ್ ಅಥವಾ ಲೋಟದ ಕೆಳಗಡೆ ಈ ಒಂದು ಪೇಜನ್ನು ಇಡಬೇಕಾಗತ್ತೆ. ಇದನ್ನು ಒಂದು ಐದರಿಂದ ಆರು ಗಂಟೆಗಳ ಕಾಲ ನೀವು ಚಂದ್ರನ ಬೆಳಕಲ್ಲಿ ಆ ಒಂದು ಹುಣ್ಣಿಮೆಯ ದಿವಸ ಬಿಡಬೇಕಾಗತ್ತೆ. ತದನಂತರ ಮಾರನೇ ದಿವಸ ಎದ್ದು ಆ ನೀರನ್ನು ಸೇವನೆ ಮಾಡಬೇಕು. ನಿಮಗೆ ಒಂದೇ ಸಲ ಅಷ್ಟು ನೀರನ್ನ ಸೇವನೆ ಮಾಡೋಕ್ಕಾಗಲ್ಲ ಅಂದರೆ ಇಡೀ ದಿನ ಸ್ವಲ್ಪ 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 ಸೇವನೆ ಮಾಡ್ಕೋಬೋದು. ಸೊ ಈ ಥರ ಮಾಡೋದ್ರಿಂದ ಸಹ ಮೂನ್ ಎನರ್ಜೀಸ್ ಏನು ಪಿಕ್ ಆಗಿರುತ್ತೆ ಆ್ಯಂಡ್ ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನ ನಾವೇನು ಕೆಳಗಡೆ ಬರೆದಿಟ್ಟಿರ್ತೀವಿ ಆ ಎನರ್ಜಿ ಸಹ ಆ ನೀರಲ್ಲಿ ಪಿಕ್ ಆಗಿರುತ್ತೆ. ಸೊ ಆ ಎನರ್ಜಿ ಅಂತಕ್ಕಂಥದ್ದು ಆ ನೀರಿಗೆ ಬಂದಿರುತ್ತೆ. ಸೊ ಅದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಬಾಡಿ, ನಮ್ಮ ದೇಹದಲ್ಲಿ ಸಹ ಆ ಒಂದು ಫ್ರೀಕ್ವೆನ್ಸಿ ಅಂತಕ್ಕಂಥದ್ದು ಹರಿಯೋದಕ್ಕೆ ಶುರು ಮಾಡುತ್ತೆ. ಸೊ ಆ ಫ್ರೀಕ್ವೆನ್ಸಿ ಹರಿದಾಗ ಏನಾಗುತ್ತೆ, ನಾವು ಸಹ ಎನರ್ಜೈಸ್ ಆಗ್ತೀವಿ, ನಾವು ಸಹ ಆ ಒಂದು ಫ್ರೀಕ್ವೆನ್ಸಿಗೆ ಟ್ಯೂನ್ ಆಗ್ತಾ ಹೋಗ್ತೀವಿ. ಆ್ಯಂಡ್ that is how ಆ ಒಂದು ಫ್ರೀಕ್ವೆನ್ಸಿ ನಮಗೆ ಆ ಒಂದು ಆಪರ್ಚುನಿಟೀಸ್, ನಾವು ಏನು ಆ ಒಂದು ಡಿಸೈರ್ಸ್, ಆಸೆ ಆಕಾಂಕ್ಷೆಗಳು ಬರ್ದಿದ್ರಿ ಅದು ನಮಗೆ ಅಟ್ರ್ಯಾಕ್ಟ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಮೆಥಡ್ನ ಪ್ರತಿ ಹುಣ್ಣಿಮೆ ದಿವಸ ನೀವು ಖಂಡಿತವಾಗ್ಲೂ ಮಾಡ್ಕೋಬೋದು. ತುಂಬ ಮ್ಯಾಜಿಕಲ್ ಆಗಿ ಈ ಒಂದು ಮೆಥಡ್ ವರ್ಕ್ ಆಗುತ್ತೆ. ನೆಕ್ಸ್ಟ್ ವಾಟರ್ ಬಾಟಲ್ ಟೆಕ್ನಿಕ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಇದು ಸುಮಾರು ಜನ ಕೇಳಿರ್ತೀರಾ ಆ್ಯಂಡ್ ಸುಮಾರು ಜನ ಫಾಲೋ ಸಹ ಮಾಡಿರ್ತೀರಾ, ಬಟ್ ಯಾರಿಗೆ ಗೊತ್ತಿಲ್ಲ ಖಂಡಿತ ನಾನು ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಸಿ ವಾಟರ್ ಬಾಟಲ್ ಟೆಕ್ನಿಕ್ ಅಂತಕ್ಕಂಥದ್ದು ಬಹಳ ಬಹಳ ಪವರ್ಫುಲ್ ಅಂತ ಹೇಳ್ಬೋದು. ಸೊ ನೀವು ವೆಯ್ಟ್ ಲಾಸ್ ಆಗಬೇಕಾ, ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕಾ, ನಿಮ್ಮ ಫೇಸಲ್ಲಿರುವಂಥ ಗ್ಲೋ ಬರಬೇಕಾ, ಓಕೆ, ನಿಮಗೆ ಸಕ್ಸಸ್, ರೆಕಗ್ನಿಷನ್, ಅವಾರ್ಡ್ ಅಥವಾ ಏನೇ ನಿಮ್ಮ ಒಂದು ಕೋರಿಕೆ ಇರ್ಬೋದು, ನಿಮಗೆ ಅಟ್ರ್ಯಾಕ್ಟ್ ಆಗಬೇಕಾ, ಹಾಗಾದರೆ ಈ ಒಂದು ಮೆಥಡ್ ನಿಮಗಾಗಿ ಅಂತ ಹೇಳ್ಬೋದು. ಸೊ ಏನಪ್ಪ ಮಾಡಬೇಕು ಈ ಮೆಥಡಲ್ಲಿ ಅಂದರೆ ನಾನು ನಿಮಗೆ ತೋರಿಸ್ತೇನೆ. ಸೊ ಈ ಥರ ಒಂದು ಬಾಟಲನ್ನು ತೊಗೋಬೇಕಾಗತ್ತೆ ನೀವು. ಸೊ ಈ ನನ್ನ ಒಂದು ಬಾಟಲ್ ಇದು. ಸೊ ಈ ಬಾಟಲ್ಗೆ ನಾನು ಒಂದು ಪೀಸ್ ಆಫ್ ಪೇಪರ್ನ ತೊಗೊಂಡು ಇದ್ರ ಮೇಲೆ ಬ್ಲೂ ಪೆನ್ನಿಂದ ನಾನು ಬರೆದಿದ್ದೀನಿ. ಆದಷ್ಟು ನೀವು ಪರ್ಮನೆಂಟ್ ಮಾರ್ಕರನ್ನು ಯೂಸ್ ಮಾಡಿ, ಯಾಕಂದರೆ ಏನಾದರೂ ನೀರು ಬಿದ್ದಾಗೂ ಆ ವರ್ಡಿಂಗ್ಸ್ ಅಂತಕ್ಕಂಥದ್ದು ಅಳಿಸಿ ಹೋಗಬಾರ್ದು. ಸೊ ಹಾಗಾಗಿ ಪರ್ಮನೆಂಟ್ ಮಾರ್ಕರಿಂದ ನೀವು ಈ ಒಂದು ಏನು ನಿಮಗೆ ಬೇಕು. ಸೊ ನಾನು ಬರೆದಿದ್ದೀನಿ, ನನಗೆ ಹೆಲ್ತ್ ಚೆನ್ನಾಗಿದೆ, ನನಗೆ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿದೆ, ನಾನು ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ, ಇನ್ನು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದೀನಿ, ಆ್ಯಂಡ್ ಮಿರೇಕಲ್ಸ್ ಅಂತಕ್ಕಂಥದ್ದು ನನಗೆ ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗುತ್ತೆ, ಮನಿ ಮ್ಯಾಗ್ನೆಟ್ ನಾನು. ಸೊ ಈ ಥರ ನಿಮ್ಗೆ ಏನೇನು ಬೇಕು, ಡಿವೈನ್ ಮ್ಯಾಜಿಕ್, ನೇಮ್ ಫೇಮ್ ಬೇಕಾ, ಸಕ್ಸಸ್ ಬೇಕಾ, ರೆಕಗ್ನಿಷನ್ ಬೇಕಾ, ಅಥವಾ ನಿಮಗೆ ಏನೋ ಒಂದು ಒಳ್ಳೆಯ ಒಂದು ಲಕ್ಸುರಿ ಕನ್ಫರ್ಟ್ ಬೇಕಾ, ಸೊ ನಿಮ್ಗೆ ಏನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅದೆಲ್ಲವನ್ನು ಜಸ್ಟ್ ಆ ವರ್ಡ್ ಬರೆದ್ರೆ ಸಾಕು. ಆ್ಯಂಡ್ ನೀವು ಸ್ವಿಚ್ ನಂಬರ್ಸ್ ಬೇಕಿದ್ರೂ ಬರಿಬೋದು. ಸೊ ನಾನಿಲ್ಲಿ five two zero seven eight one six money ನಂಬರ್ನ ಸಹ ಬರೆದಿದ್ದೀನಿ. ಸೊ ಈ ಒಂದು ನೀರು, ಈ ಒಂದು ವಾಟರ್ ಬಾಟಲ್ನ ನಾನು ನೈಟ್ ಫುಲ್ ತುಂಬಿಸ್ಬಿಟ್ಟು ಇದನ್ನು ಒಂದು ಟ್ವೆಲ್ ಅವರ್ಸ್ ಇಡೀ ನೈಟ್ ಚಾರ್ಜ್ ಆಗಲಿಕ್ಕೆ ಬಿಡ್ತೀನಿ. ಆ್ಯಂಡ್ ಮಾರನೇ ದಿವಸ ಇಡೀ ದಿನ ಇದೇ ನೀರನ್ನ ನಾನು ಸೇವಿಸ್ತೀನಿ. ಸೊ ಇದೇ ಥರ ಈ ಮೆಥಡ್ನ ಸಹ ನೀವು ಫಾಲೋ ಮಾಡ್ಬೋದು. ನೀವು ಬೇಕಾದ್ರೆ ಟೇಪ್ ಹಾಕಿ ಇಲ್ಲಿ ಸೈಡಲ್ಲಿ ನೀವು ಅಂಟಿಸ್ಕೋಬೋದು. ಓಕೆ, ಸೊ ಇದು ತುಂಬಾ ಪವರ್ಫುಲ್ ಆ್ಯಂಡ್ ಎಫೆಕ್ಟಿವ್ ಮೆಥಡ್. ನಾನು ಆಲ್ಮೋಸ್ಟ್ ಒಂದು ಏಳೆಂಟು ತಿಂಗಳಿಂದ ಈ ಒಂದು ಮೆಥಡನ್ನು ಫಾಲೋ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ರಿಸಲ್ಟ್ಸ್ ಅಂತಕ್ಕಂಥದ್ದು ಸಹ ನೋ ನಾನು ನೋಡ್ತಾ ಬಂದಿದ್ದೀನಿ. ಎಲ್ಲ ವಿಚಾರದಲ್ಲೂ ನಾನು ಏನು ಬರೆದಿದ್ದೀನಿ ಅದೆಲ್ಲ ಏರಿಯಾಸಲ್ಲೂ ನಾನು ಇಂಪ್ರೂವ್ಮೆಂಟ್ ಅಂತಕ್ಕಂಥದ್ದನ್ನು ಖಂಡಿತ ನೋಡಿದ್ದೀನಿ. ಸೊ ಇದು ತುಂಬ ತುಂಬ ಪವರ್ಫುಲ್ ಆ್ಯಂಡ್ ನಾನು ಸ್ವಯಂ ಆಗಿ ನಾನು ಟ್ರೈ ಮಾಡಿ ರಿಸಲ್ಟ್ ಕಂಡಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಮೆಥಡ್. ಸೊ ಯಾರೆಲ್ಲ ವಾಟರ್ ಬಾಟಲ್ ಮ್ಯಾನಿಫೆಸ್ಟೇಷನ್ ಇನ್ನೂ ಪೆಂಡಿಂಗ್ ಇಟ್ಕೊಂಡಿದ್ದೀರಾ, ಈಗಲೇ ಹೋಗಿ ನಿಮ್ಮ ಬಾಟಲ್ನ ಚಾರ್ಜ್ ಮಾಡಿ ಅಂತ ಹೇಳ್ತೀನಿ. ವಾಟರ್ ಗ್ಲಾಸ್ ಟೆಕ್ನಿಕ್, ಸೊ ಇದು ಸಹ ತುಂಬ powerful way of manifesting. So ಹುಣ್ಣಿಮೆ ಅದು ಇದು ಎಲ್ಲ ನೀವು ತಿಂಗಳಿಗೆ ಒಂದು ಸಲ ಮಾಡ್ಬೋದು. ಇವಾಗ ನನಗೆ ಅರ್ಜೆಂಟಾಗಿ ಒಂದು ಕೆಲಸ ಆಗೋದಿರುತ್ತೆ, ನನಗೆ ಹಣದ ಅವಶ್ಯಕತೆ ತುಂಬ ಅರ್ಜೆಂಟ್ ಆಗಿದೆ, ಅಥವಾ ಏನೋ ಒಂದು ವಿಚಾರ ನಿಮಗೆ ತುಂಬ ತುಂಬ ಬೇಗ ಆಗಬೇಕು ಅಂತ ಅಂದ್ಕೊಂಡಿದ್ದೀರ. ಇದಕ್ಕೆ ಬೆಸ್ಟ್ ಏನಪ್ಪ ಅಂತಂದರೆ ವಾಟರ್ ಗ್ಲಾಸ್ ಟೆಕ್ನಿಕ್ ಅಂತ. ಸಿ, ಎಷ್ಟೋ ಜನ ಕೇಳ್ತೀರಾ ಪ್ಲಾಸ್ಟಿಕ್ ಗ್ಲಾಸ್ ತಗೋ, I mean plastic bottles ತಗೋಬೋದಾ ಅಥವಾ ಬೇರೆ ಸ್ಟೀಲ್ ಲೋಟಗಳನ್ನ ತಗೋಬೋದಾ ಅಂತ. ನೋ, ಗಾಜಿನ ಗ್ಲಾಸೇ ಆಗಿರಬೇಕು. ಗಾಜಿನ ಗ್ಲಾಸ್ ಇಲ್ಲಾನೆ ದಯವಿಟ್ಟು ಪರ್ಚೇಸ್ ಮಾಡಿ. ಓಕೆ, ಸೊ ಗಾಜಿನ ಗ್ಲಾಸಿಂದಾನೇ ನೀವು ಈ ಒಂದು ರಿಚುವಲ್ಸ್ನ ಮಾಡಬೇಕಾಗತ್ತೆ. ಸೊ ಏನು ಮಾಡಬೇಕು ಅಂದರೆ, ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಸ್ಕೊಂಡು ಅದನ್ನು ಎರಡು ಪಾಮಲ್ಲಿ ಹೀಗೆ ಇಟ್ಕೋಬೇಕಾಗತ್ತೆ. ಸೊ ನೀವು ಫೈವ್ ಟು ಏಯ್ಟ್ ಹರ್ಟ್ಸ್ ಫ್ರೀಕ್ವೆನ್ಸಿನ ಪ್ಲೇ ಮಾಡಬೇಕಾಗುತ್ತೆ. ನಿಮಗೆ ಯೂಟ್ಯೂಬಲ್ಲಿ ಎಲ್ಲ ಕಡೆ ಸಿಗುತ್ತೆ. Just five twenty eight hertz frequency ಅಂತ ಟೈಪ್ ಮಾಡಿದ್ರೆ ನಿಮಗೆ ಎಷ್ಟೊಂದು ಲಿಂಕ್ಸ್ ಬರುತ್ತೆ. ಯಾವ್ದಾದ್ರು ಒಂದು ಲಿಂಕ್ನ ಓಪನ್ ಮಾಡಿ ಪ್ಲೇ ಮಾಡಿ. ಯಾಕಂದರೆ ಆ ಫ್ರೀಕ್ವೆನ್ಸಿ ಅನ್ನೋದು ಒಂದು ಮ್ಯಾನಿಫೆಸ್ಟೇಷನ್ ಫ್ರೀಕ್ವೆನ್ಸಿ ಅಂತಲೂ ಕರಿತೀವಿ ನಾವು. ಸೊ ಆ ಫ್ರೀಕ್ವೆನ್ಸಿನ ಪ್ಲೇ ಮಾಡ್ತಾ ನೀವು ಕೈಯಲ್ಲಿ ಆ ಗಾಜಿನ ಗ್ಲಾಸನ್ನು ಇಟ್ಕೊಂಡು ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಆಸೆ ಏನಿದೆ ಅದು ಆಲ್ರೆಡಿ ಆಗೋಗಿರೋ ಥರ ವಿಜುವಲೈಸ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ನೀವು ಎಲ್ಲೋ ಒಂದು ಟ್ರಿಪ್ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ, ಸುಮಾರು ದಿವಸದಿಂದ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ, ಡಿಲೇ ಆಗ್ತಾ ಇರುತ್ತೆ, ಯಾವುದೋ ಒಂದು ರೀಸನ್ಗೆ ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಸೊ ನೀವೇನು ಮಾಡ್ತೀರಾ, ಆ ಗಾಜಿನ ಲೋಟದಲ್ಲಿ ನಾನು ಈ ತಿಂಗಳ ಈ ತಾರೀಕಿಗೆ ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗೇ ಹೋಗ್ತೀನಿ ಅಂತ ಒಂದು ಸ್ಟ್ರಾಂಗ್ ಡಿಸೈರಿಂದ ನೀವು ಒಂದು ಫೈವ್ ಮಿನಿಟ್ಸ್, ಯಾಕಂದರೆ ನೀವು ಜಾಸ್ತಿ ಒಂದು two to three minutes recommended, but five minutes ಇನ್ನೂ ಜಾಸ್ತಿ ನಿಮಗೆ ರಿಸಲ್ಟ್ಸ್ ಕೊಡುತ್ತೆ. ಸೊ ಹಾಗಾಗಿ ಒಂದು ಐದು ನಿಮಿಷ ಕೂತ್ಕೊಂಡು ಚೆನ್ನಾಗಿ ಅದನ್ನು ವಿಜುವಲೈಸ್ ಮಾಡ್ತಾ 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 ಒಂದು ಏನೋ ವಿಜ್ ನಿಮ್ಮ ಒಂದು ಕಣ್ಮುಂದೆ ಆ ದೃಶ್ಯಗಳನ್ನ, ನಾನು ವಿಜುವಲೈಸ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ನೀವು ರಿಯಲಿ ನೀವು ಫೀಲ್ ಆಗಬೇಕು. ನೀವು ಓಕೆ, ನಾನು ಹಾಲಿಡೇನಲ್ಲಿದ್ದೀನಿ, ನನ್ನ ಫ್ರೆಂಡ್ಸ್ ನನ್ನ ಜೊತೆ ಇದ್ದಾರೆ, ಆ ಖುಷಿ ನಿಜವಾಗ್ಲೂ ನಿಮ್ಗೆ ಯಾವ ಥರ ಆಗುತ್ತೆ ಅದೇ ಥರ ಖುಷಿನ ನೀವು ಫೀಲ್ ಮಾಡಬೇಕಾಗತ್ತೆ ಆ ಒಂದು ಮ್ಯಾನಿಫೆಸ್ಟೇಷನ್ ಮಾಡುವಾಗ. ಆ್ಯಂಡ್ ಎಲ್ಲ ವಿಜುವಲೈಸೇಷನ್ ಆದ ನಂತರ ಆ ವಾಟರ್ಗೆ ಉಫ್ ಅಂತ ನಿಮ್ಮ ಏರ್ ಬಾಯಿಂದ ಬ್ಲೋ ಮಾಡಿ ಒಂದ್ಸಲ, ತದನಂತರ ನೀವು ಆ ಒಂದು ನೀರನ್ನು ಸಿಪ್ ಮಾಡಬೇಕಾಗುತ್ತೆ. ನಿಧಾನಕ್ಕೆ ಸಿಪ್ ಬೈ ಸಿಪ್ ನೀವು ಸೇವನೆ ಮಾಡ್ಬೋದು. ಸೊ ಇದು ತುಂಬ ತುಂಬ ಪವರ್ಫುಲ್ ಟೆಕ್ನಿಕ್. ಸೊ ಯಾರೆಲ್ಲ ಅರ್ಜೆಂಟ್ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತ ಮಾಡ್ಬೋದು. ಎಷ್ಟು ಸಲ ಮಾಡ್ಬೋದು ಅಂತ ನಿಮ್ಮ ಪ್ರಶ್ನೆ ಖಂಡಿತವಾಗ್ಲೂ ಇರುತ್ತೆ. ಸೊ ನೀವು ಇದನ್ನು ಏಳು ದಿನ ಕಂಟಿನ್ಯೂಸ್ ಆಗಿ ಸೇಮ್ ಟೈಮ್, ಇವತ್ತು ನಾನು ಸಂಜೆ ಆರು ಗಂಟೆಗೆ ಈ ಒಂದು ಮೆಥಡ್ನ ಮಾಡ್ತಾ ಇದ್ದೀನಿ ಅಂದರೆ ಮತ್ತೆ ನಾಳೆ ಅದೇ ಸಮಯಕ್ಕೇ ನಾನು ಇದು ಮಾಡ್ತೀನಿ. ಒಂದು ವೇಳೆ ಮಿಸ್ ಆದರೆ ಆ ಟೈಮ್ಗೆ ಏನು ಮಾಡೋದು? ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಆದಷ್ಟು ಟ್ರೈ ಮಾಡಿ. ಇಲ್ಲ ಅಂತಂದರೆ ಒಂದು ಹೆಚ್ಚು ಕಮ್ಮಿ ಆದರೆ, ಒನ್ ಅವರ್ ಹೆಚ್ಚು ಕಮ್ಮಿ ಆದರೆ it's fine, ಪರವಾಗಿಲ್ಲ. ಓಕೆ, ಸೊ ಏಳು ದಿನ ಮಾಡಬೇಕು ಸತತವಾಗಿ, ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಇನ್ನೊಂದು most powerful crystal water manifestations. ಎಷ್ಟೋ ಜನ ಕೇಳ್ತಾರೆ, ಕ್ರಿಸ್ಟಲ್ ವಾಟರ್ ಅಂದರೆ ಏನು, ಕ್ರಿಸ್ಟಲ್ಸ್ನ ವಾಟರಲ್ಲಿ ಹಾಕಿ ನಾವು ಸೇವನೆ ಮಾಡ್ಬೋದಾ, ಏನೂ ಆಗಲ್ವಾ ಅಂತ ಎಷ್ಟೋ ಜನ ಕೇಳ್ತಾರೆ. ಖಂಡಿತವಾಗ್ಲೂ ನೀವು ಕ್ರಿಸ್ಟಲ್ ವಾಟರ್ನ ಮಾಡ್ಬೋದು. ಯಾವ ಥರ ಅಂದರೆ, ಬಟ್ ಕೆಲವು ಕ್ರಿಸ್ಟಲ್ಸ್ ಮಾತ್ರ ನೀವು ವಾಟರ್ ಆಗಿ ಮಾಡ್ಬೋದು. ಯಾಕಂದರೆ ಕೆ ಇವಾಗ ನೀವು ಪೈರೈಟ್ ತೊಗೊಂಡ್ರೆ ಅದು ಸ್ವಲ್ಪ ಏನೋ ಐರನ್ ಎಲ್ಲ ಇರುತ್ತೆ. ಸೊ ಅದು ಹೆಲ್ತ್ಗೆ ಸೇಫ್ ಅಲ್ಲ. ಸೊ ಸೇಫ್ ಆಗಿರ್ತಕ್ಕಂಥ ಕ್ರಿಸ್ಟಲ್ಸ್ ಯಾವುದಪ್ಪ ಅಂದರೆ amethyst, rose quartz, green aventurine. So quartz crystals ಅಂತ ನಾವು ಹೇಳ್ತೀವಿ ಇದನ್ನು. ಅಂದರೆ ಕ್ವಾರ್ಟ್ಸ್ ಕ್ಯಾಟಗರಿಗೆ ಸೇರಿದಂಥ crystals are safe for water manifestation. ಬೇರೆ ಯಾವುದೇ ಒಂದು ಕ್ರಿಸ್ಟಲ್ನ ನೀವು ನೀರಿನಲ್ಲಿ ಹಾಕಿ ದಯವಿಟ್ಟು ಸೇವನೆ ಮಾಡಬೇಡಿ, because ಅದು ಪಾಯ್ಸನಸ್ ಆಗುವಂಥ ಸಾಧ್ಯತೆ ಸಹ ಇರುತ್ತೆ. ಸೊ ಮಾಡೋದಕ್ಕಿಂತ ಮುಂಚೆ ಯಾವುದನ್ನು ಮಾಡ್ತಾ ಇದ್ದೀನಿ ಅಂತ ದಯವಿಟ್ಟು ತಿಳ್ಕೊಳ್ಳಿ. ಇಲ್ಲ ಅಂತಲೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ನಿಮ್ಮ ಒಂದು ಕ್ವೆಶನ್ಗೆ ಉತ್ತರ ಕೊಡ್ತೇನೆ. So best is green aventurine, rose quartz, amethyst. Okay, so ಈ ಒಂದು ಕ್ವಾರ್ಟ್ಸ್ ಫ್ಯಾಮಿಲಿಗೆ ಸೇರಿದಂಥ ಕ್ರಿಸ್ಟಲ್ಸ್ನ ನೀವು ವಾಟರ್ ಮ್ಯಾನಿಫೆಸ್ಟೇಷನ್ಗೆ ಯೂಸ್ ಮಾಡ್ಬೋದು. ಹೇಗಪ್ಪ ಅಂದರೆ, ಒಂದು ನೀರಿನ ಬಾಟಲ್ ತಗೋಬೇಕಾಗತ್ತೆ. ಟಂಬಲ್ ಸ್ಟೋನ್ಸ್ ಅಂತ ನಿಮಗೆ ಸಿಗುತ್ತೆ, ಅಥವಾ ಟಂಬಲ್ ಕ್ರಿಸ್ಟಲ್ಸ್ ಅಂತ ಸಹ ನಾವು ಕರಿತೀವಿ. ಆ ಕ್ರಿಸ್ಟಲ್ಸ್ನ ನೀವು ಒಂದು ಎರಡರಿಂದ ಮೂರು ಟಂಬಲ್ ಕ್ರಿಸ್ಟಲ್ಸ್ನ ವಾಟರ್ ಬಾಟಲ್ ಒಳಗಡೆ ಹಾಕಬೇಕಾಗತ್ತೆ. ಹಾಕಿ ಅದನ್ನು ಇಡೀ ನೈಟ್ ಚಾರ್ಜ್ ಆಗಲಿಕ್ಕೆ ಬಿಟ್ಟು ತದನಂತರ ಮಾರನೇ ದಿವಸ ನೀವು ಆ ನೀರನ್ನು ಸೇವನೆ ಮಾಡ್ಕೋಬೋದು. ಸೊ ಈ ಥರ ಮಾಡೋದ್ರಿಂದ ಆ ಒಂದು ಕ್ರಿಸ್ಟಲ್ಸಲ್ಲಿ ಇರ್ತಕ್ಕಂಥ ವೈಬ್ರೇಷನ್ಸ್ ಏನಿದೆ ಅದು ನೀರಿಗೆ ಟ್ರಾನ್ಸ್ಫರ್ ಆಗಿರುತ್ತೆ, ನಿಮ್ಮನ್ನು ಅದು ಹೀಲ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಎಮಿಥಿಸ್ಟ್ ಅಂತ ಹೇಳಿದೆ ನಾನು. ಎಮಿಥಿಸ್ಟ್ ಬಂದು ನಿಮ್ಮ ಥರ್ಡ್ I ಚಕ್ರಾಗೆ ತುಂಬ ಪವರ್ಫುಲ್. ಸೊ ಇವಾಗ ಸ್ಟೂಡೆಂಟ್ಸ್ ಯಾರೆಲ್ಲ ಓದ್ತಿರಲ್ಲ, ಸರಿಯಾಗಿ ಫೋಕಸ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಅಥವಾ ನಾನು ಅಧ್ಯಾತ್ಮದ ಕಡೆ ಹೋಗಬೇಕು ಆದರೆ ನನಗೆ ಇಂಟ್ಯೂಷನ್ ಪವರ್ ಅಂತಕ್ಕಂಥದ್ದು ಬರ್ತಿಲ್ಲ, ಸೊ ಈ ಥರ ಯಾರೆಲ್ಲ ಇದ್ದೀರಾ ಖಂಡಿತ ಎಮೆಥಿಸ್ಟ್ ಕ್ರಿಸ್ಟಲಿಂದ ನೀವು ವಾಟರ್ನ ಚಾರ್ಜ್ ಮಾಡೋದ್ರಿಂದ ನಿಮಗೆ ಆ ಪವರ್ ಇಂಪ್ರೂವ್ಮೆಂಟ್ ಅಂತಕ್ಕಂಥದ್ದು ನಿಧಾನಕ್ಕೆ ಜೀವನದಲ್ಲಿ ಆಗ್ತಾ ಹೋಗುತ್ತೆ.
ಸೊ ಖಂಡಿತ ಈ ಒಂದು ಟೆಕ್ನಿಕನ್ನು ಟ್ರೈ ಮಾಡಿ. And most important, rose quartz crystal ಬಗ್ಗೆ ನಾನು ಹೇಳಲೇಬೇಕು. ಯಾಕಂದರೆ ಎಷ್ಟೋ ಜನ ಹಾರ್ಟ್ ಚಕ್ರ ತುಂಬ ಬ್ಲಾಕೇಜಸ್ ಇರುತ್ತೆ, ತುಂಬ ಪೇನ್ ಅನುಭವಿಸ್ತಾ ಇರ್ತೀರಾ, ಅಥವಾ ಪಾಸ್ಟ್ ಟ್ರೋಮಾಸಿಂದ ಎಷ್ಟೋ ಜನ ನರಳ್ತಾ ಇರ್ತೀರಾ. ಸೊ ಅಂಥವ್ರಿಗೆ ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್ ವಾಟರ್ನ ಮಾಡಿ ನೀವು ಅದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಹಾರ್ಟ್ ಚಕ್ರ ಅಂತಕ್ಕಂಥದ್ದು ನಿಧಾನಕ್ಕೆ ಹೀಲ್ ಆಗ್ತಾ ಬರುತ್ತೆ. ಇದನ್ನು ನೀವು one month twenty one days ತನಕ ಖಂಡಿತ ಕಂಟಿನ್ಯೂ ಮಾಡ್ಬೋದು. ಅತ್ಯದ್ಭುತವಾಗಿ ನಿಮಗೆ ರಿಸಲ್ಟ್ಸ್ ಅಂತಕ್ಕಂಥದ್ದು ಸಿಗುತ್ತೆ. ಸೊ ಗಾಯ್ಸ್, ಇದಾಗಿತ್ತು water manifestation techniques. I hope ನಿಮಗೆ ಈ ಎಲ್ಲ ಟೆಕ್ನಿಕ್ಸ್ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ನಿಮ್ಮ ಅಭಿಪ್ರಾಯನ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಮುಂದೆ ಯಾವ ಥರ ವೀಡಿಯೋವನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅದು ಸಹ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾರೆಲ್ಲ ತಾಳ್ಮೆಯಿಂದ ಈ ವಿಡಿಯೋ ಇಲ್ಲಿ ತನಕ ನೋಡಿದ್ದೀರಾ ತುಂಬ ತುಂಬ ಧನ್ಯವಾದಗಳು. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ನಿಮ್ಮೆಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.